ನೋಡಿ, ನಮ್ಮೆಲ್ಲ 9ನೇ ತರಗತಿಯ ವಿದ್ಯಾರ್ಥಿಗಳೇ, ನಿಮ್ಮ LBA ಸೀರೀಸನ್ನು ಬಹುಪದೋಕ್ತಿಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ 55ನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಅಪವರ್ತಿಸುವುದಿದೆ ಏನನ್ನ? 27 y cube plus 125 z cube, 27 y cube plus 125 z cube, ಇದನ್ನು ಅಪವರ್ತಿಸಬೇಕಾಗಿದೆ. ನಾನು ಇದನ್ನು ಹೀಗೆ ಬರಿತೀನಲ್ಲ, 3 3 3 ಗುಣಿಸಿದ್ರೆ 3 3 9, 9 3 27, 3ರ ಘನ 27 ಬರ್ತದೆ. ಅದಕ್ಕೆ ಏನು ಮಾಡ್ತೀನಿ, 3 ಬರಿತೀನಿ, ಇಲ್ಲಿ ವಾಯ್ ಬರಿತೀನಿ, ಬ್ರಕೆಟ್ ಹಾಕಿ ಘಾತ 3 ಬರಿತೀನಿ ನೋಡಿ. 3ರ ಘನ 27 ಆಕತಿ, ವಾಯ್ ಕ್ಯೂಬ್ ಅಲ್ಲಿ ಟ್ಯಾಲಿ ಆಯ್ತದು. ಇಷ್ಟು ಅರ್ಥ ಮಾಡ್ಕೋಬೇಕು. 125 ಐತ್ಲೆ ಇದು 5ರ ಘನ ನಿಮ್ಗೆ ಗೊತ್ತು, 5 ಝಡ್ ಘಾತ ಎಷ್ಟು ಬರೆಯೋಣ, 3 ಬರೆಯೋಣ. ಅಂದರೆ a cube plus b cube ಅಥವಾ S a cube plus b cube ಅಂತ ಇಟ್ಕೊಳ್ಳೋಣ. ಎಕ್ಸ್ ವೈ ಜಾಗದ ಅದಾವಿವ. ಈಗ ನೋಡಿ, ಎ ಕ್ಯೂಬ್ ಪ್ಲಸ್ ಬಿ ಕ್ಯೂಬ್ನ ಅಪವರ್ತನಗಳೇನು? ಎ ಪ್ಲಸ್ ಬಿ ಒಂದನೇ ಅಪವರ್ತನ, ಎರಡನೇ ಅಪವರ್ತನ ಏನಿದಕ್ಕೆ? A square minus a b plus b square. ನೆನಪು ಮಾಡ್ಕೊಳ್ರಿ, a square minus a b plus b square. ಈ ರೂಪದಲ್ಲಿ ಇದನ್ನು ವಿಸ್ತರಿಸಿ ಇಟ್ಬಿಟ್ರೆ ನಿಮ್ಮ ಕೆಲಸ ಮುಗೀತು. ಎ ಪ್ಲಸ್ ಬಿ ಅಂದರೆ ಏನು ಬರಿಬೇಕು ನಾನೀಗ? 3y plus 5z ಬರಿಬೇಕು. ಆಮೇಲೆ ಇನ್ನೊಂದು ಬ್ರಾಕೆಟ್ ಒಳಗಡೆ ನೋಡ್ರಿ, ಎ ಸ್ಕ್ವೇರ್ ಅಂದರೆ ಎಷ್ಟು ಬರಿಬೇಕು ನೋಡಿ. ಎ ಅಂದರೆ ಇಲ್ಲಿ ಎಷ್ಟೈತಿ, ಎ ಜಾಗದಾಗನ ಎ ಅಂದ್ರನ ಎಲ್ಲ ಸೇರಿ ಇಲ್ಲಿ ನೋಡ್ರಿ, ಎ ಅಂದ್ರನ 3y, B ಅಂದ್ರನ ಎಷ್ಟ 5z ಅಂತ ಅರ್ಥ ಮಾಡ್ಕೋಬೇಕು. ಎ ಸ್ಕ್ವೇರ್ ಅಂದರೆ ಎಷ್ಟು? 3y bracket square minus a b, a b ಅಂದರೆ 3y into 5z, 3y into 5z plus b square, b ಅಂದರೆ ಎಷ್ಟು? 5z ಇದೆ, 5z bracket square ಆಯಿತು. ಸರಿನಾ? ಈಗ 3y plus 5z ಬರೆಯೋಣ. 3y plus 5z into another bracket, 3ರ ವರ್ಗ 9 y square ಬರೀರಿ, ಮೈನಸ್ 5 3 15 y Z ಬರೀರಿ, ಆಮೇಲೆ 5ರ ವರ್ಗ 25, ಆಮೇಲೆ ಎಷ್ಟಿದೆ ನೋಡ್ರಿ ಝಡ್ ಸ್ಕ್ವೇರ್. ಇಷ್ಟಾದರೆ ಅಪವರ್ತಿಸ್ತಕ್ಕಂಥ ಕೆಲಸ ಪೂರ್ಣ ಆಯಿತು. ಇದಕ್ಕಿಂತ ಹೆಚ್ಚಿಗೆ ಏನೂ ಮಾಡಬೇಕಾಗಿಲ್ಲ. ಮುಂದಿನ ಒಂದು ಪ್ರಶ್ನೆ, ಸೂಕ್ತ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಇದನ್ನು ವಿಸ್ತರಿಸಬೇಕಾಗಿದೆ. ಏನಪ್ಪ ನಮ್ಮ ಬೀಜೋಕ್ತಿ ಅಥವಾ ಕೊಟ್ಟಿರ್ತಕ್ಕಂಥ ಪದ ಅಂದರೆ 3a plus 4b plus ಎಷ್ಟಿದೆ, 5c ಇದೆ. ಇದನ್ನು ವಿಸ್ತರಿಸಬೇಕಾಗಿದೆ. ವಿಸ್ತರಿಸೋದಕ್ಕೆ ನೀವು ಬಳಸಬೇಕಾಗಿರ್ತಕ್ಕಂಥ ಸೂತ್ರ ಯಾವುದು ಅಂದರೆ x plus y plus z bracket square equal to x square plus y square plus z square, x square plus y square plus z square plus ಮುಂದೆ ಮೂರು ಪದ ಬರ್ತವೆ, 2xy, 2yz ಮತ್ತು 2zx ಅಂತ. 2xy, 2yz ಮತ್ತೇನು 2 into zx. ಈ ಒಂದು ಸೂತ್ರದಲ್ಲಿ ಈ ಬೆಲೆಗಳನ್ನು ಹಾಕಬೇಕು. ಎಕ್ಸ್ನ ಜಾಗದಾಗ ಎಷ್ಟಿದೆ? 3 ಎ ಇದೆ. ವಾಯ್ನ ಜಾಗದಾಗ 4b ಇದೆ. ಝಡ್ ಜಾಗದಾಗ ಎಷ್ಟಿದೆ? 5c ಇದೆ. ಇದನ್ನು ವಿಸ್ತರಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ದಯವಿಟ್ಟು ಗಮನಿಸಬೇಕು. ಎಕ್ಸ್ ಸ್ಕ್ವೇರ್ ಅಂದರೆ ಎಷ್ಟು? 3a bracket square, x square ಆಯಿತು. ನೆಕ್ಸ್ಟ್ ಏನಿದೆ ನೋಡ್ರಿ, ವಾಯ್ ಸ್ಕ್ವೇರ್, ವಾಯ್ನ ಸ್ಥಾನದಲ್ಲಿ ಇಲ್ಲಿರ್ತಕ್ಕಂಥ ಬೆಲೆ ಎಷ್ಟಿದೆ? 4b ಇದೆ. 4b bracket square plus next ಏನು? ಝಡ್ ಸ್ಕ್ವೇರ್, ಝಡ್ ಅಂದರೆ ಎಷ್ಟಿದೆ ನೋಡ್ರಿ? 5c ಇದೆ. 5c bracket square, ಸರಿನಾ? ಮೂರರ ವರ್ಗ 9, ಎ ಸ್ಕ್ವೇರ್, ನಾಲ್ಕರ ವರ್ಗ 16. ನೆಕ್ಸ್ಟ್ ಏನು ಬರೀತೀರಿ? ಬಿ ಸ್ಕ್ವೇರ್, ಐದರ ವರ್ಗ 25. ನೆಕ್ಸ್ಟ್ ಏನು ಬರೀತೀರಿ? Sorry, a square plus b square plus c square ಅಷ್ಟೇ ಆಯ್ತಲ್ಲ. Next 2ab 2bc 2ca ಯಾರು ಬರೆಯೋರು? 2 into ab, sorry, 2xy 2yz 2zx, 2xy 2yz, ಆಮೇಲೆ 2 ಇಂಟು ಝಡ್ ಎಕ್ಸ್. ಈ ಬೆಲೆಗಳನ್ನು ಬರಿಬೇಕಿಲ್ಲಿ. X y 2xy 3a 4b 3a 4b 2yz, next 4b 5c 4b 5c, next 2zx 5c 3a 5c 3a 5c ಬರೆಯೋಣ. ಆಮೇಲೆ ಇಲ್ಲಿ ಎಷ್ಟು ಬರೆಯೋಣ? 3a ಬರೆಯೋಣ. ಇನ್ನು ಇದನ್ನು ಸ್ಕ್ವೇರ್ ಮಾಡ್ಕೊಂಡಿದ್ದೀನಿ. ಮೂರರ ವರ್ಗ 9 ಎ ಸ್ಕ್ವೇರ, ನಾಲ್ಕರ ವರ್ಗ 16 ಬಿ ಸ್ಕ್ವೇರ, ಐದರ ವರ್ಗ 25, ಮುಂದೆ ಸಿ ಸ್ಕ್ವೇರ್ ಬರೆದಿದೆ. ಮುಂದೆ ನೋಡ್ರಿ ಏನು ಬರ್ತದ. 2 ಮೂರಲೆ 6, 6 ನಾಲ್ಕಲೆ 24 ಎ ಬಿ, ಆಮೇಲೆ 2 ನಾಲ್ಕಲೆ 8, 8 ಐದಲೆ 40 ಬಿ ಸಿ ಬರ್ತದೆ. 2 ಐದಲೆ 10, 10 ಮೂರಲೆ 30 CA ಅಥವಾ AC. ಇದಿಷ್ಟು ನಿಮಗೆ ಪರಿಹಾರ. ಇದನ್ನು ವಿಸ್ತರಿಸ್ತಕ್ಕಂಥ ಕೆಲಸ ಇಲ್ಲಿಗೆ ಮುಗೀತು. ಇದಕ್ಕಿಂತ ಹೆಚ್ಚಿಗೆ ಏನು ಸುಲಭೀಕರಣ ಇದಾಗೋದಿಲ್ಲ. ಇದನ್ನ ಯಥಾವತ್ತಾಗಿ ಇಟ್ಬಿಟ್ರೆ ಕೆಲಸ ಮುಗೀತು. ಮುಂದಿನ ಪ್ರಶ್ನೆ, ಒಂದು ಆಯತಾಕಾರದ ಕಪ್ಪು ಹಲಗೆ ಇದೆ, ಅದರ ಉದ್ದ ಮತ್ತು ಅಗಲಗಳನ್ನು ಕೊಟ್ಟಿದ್ದಾರೆ. ಒಂದು ಆಯತಾಕಾರದ ಕಪ್ಪು ಹಲಗೆ ಇದೆ, ಅದರ ಉದ್ದ ಅಂದರೆ ಎಲ್ಲ ಎಷ್ಟಂದ್ರೆ ಎಕ್ಸ್ ಪ್ಲಸ್ 12 ಅಂತ ಕೊಟ್ಟಿದ್ದಾರೆ. ಆಮೇಲೆ ಅಗಲ ಅಂದರೆ ಇದು ಬಿ, ಇದು ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ ಎಕ್ಸ್ ಮೈನಸ್ 7 ಕೊಟ್ಟಿದ್ದಾರೆ. ಹಾಗಾದರೆ ಈ ಆಯತಾಕಾರದ ಒಂದು ಹಲಗೆಯ ವಿಸ್ತೀರ್ಣ ಏನು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನಮಗೆ ಆಯತದ ವಿಸ್ತೀರ್ಣ ಏನು ನೆನಪಿಸ್ಕೋಬೇಕಂದ್ರೆ ಇಲ್ಲಿ ಆಯತದ ವಿಸ್ತೀರ್ಣ ಎ ಈಕ್ವಲ್ ಟು, ಆಯತದ ವಿಸ್ತೀರ್ಣ ಎ ಈಕ್ವಲ್ ಟು ಉದ್ದ ಗುಂಡ್ಲೆ ಅಗಲ. ಅಂದ್ರೆ ಏನು ಬರಿಬೇಕು ನಾವಿಲ್ಲಿ? ಎಲ್ ಇಂಟು ಬಿ ಅಂತಕ್ಕಂಥದ್ದನ್ನು ಸ್ಮರಿಸ್ಕೊಳ್ರಿ.
ಈಗ ಸೂತ್ರ ಹಚ್ಚೋಣ. ವಿಸ್ತೀರ್ಣ ಬೇಕಾಗಿರತಕ್ಕಂಥ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಗುಂಡ್ಲೆ ಅಗಲ. ಉದ್ದ ಎಷ್ಟಿದೆ? ಎಕ್ಸ್ ಪ್ಲಸ್ 12 ಇದೆ. ಅಗಲ ಎಷ್ಟಿದೆ ನೋಡ್ರಿ, ಎಕ್ಸ್ ಮೈನಸ್ 7 ಇದೆ. ಹೌದಾ? ಇವೆರಡನ್ನ ಗುಣಾಕಾರ ಮಾಡ್ಕೊಂಡ್ಬಿಟ್ರೆ ನಿಮಗೆ ಉತ್ತರ ಸಿಗ್ತದ. ಇದನ್ನು ಏನು ಮಾಡೋಣ ಅಂದ್ರೆ ಎಕ್ಸ್ ಪ್ಲಸ್ 12 ಬರೆಯೋಣ, ಆಮೇಲೆ ಎಕ್ಸ್ ಪ್ಲಸ್ ಬ್ರಕೆಟ್ ಮೈನಸ್ 7 ಬರೆಯೋಣ. ಈಗ ಇದೇನಾತಂದ್ರೆ ಯಾವ ರೂಪಕ್ಕೆ ಬಂತಂದ್ರೆ ನಾ ಇಲ್ಲಿ ಬರಿತೀನಿ ನೋಡ್ರಿ ಅದನ್ನ ಕೆಳಗಡೆ. ಇದನ್ನ ಎಕ್ಸ್ ತಗೋರಿ, ಇಲ್ಲಿ ಎಕ್ಸ್ ಐತಿ, ಎಕ್ಸ್ ಜಾಗದ ಎಕ್ಸ್ ಐತಿ, ಇಲ್ಲಿ 12 ಐತಿ, ಅಲ್ಲಿ ಮೈನಸ್ 7 ಐತಿ, ಎರಡು ಬೇರೆ ಬೇರೆ ಅದಾವ. ಅಂದ್ರೆ ಒಂದು ಎ ತಗೋರಿ, ಇನ್ನೊಂದು ಏನು ತಗೋತೀರಿ, ಬಿ ತಗೋತೀರಿ. ಈಗ ಏನು ಬಂತು ನೋಡ್ರಿ, x plus a into x plus b. ಇದಕ್ಕೇನು ಸೂತ್ರ ಅದ ನಿಮ್ಗೆ? X square plus a plus b into x plus a b ಸೂತ್ರ ಅದ. ಈ ಸೂತ್ರದಾಗ ಬೆಲೆಗಳನ್ನು ಹಾಕ್ರಿ. ಎಕ್ಸ್ ಜಾಗದಾಗ ಎಕ್ಸ್ ಐತಿ, ಏನೂ ಬದಲಾವಣೆ ಇಲ್ಲ. ಎಕ್ಸ್ ಜಾಗದಾಗ ಎಕ್ಸ್ ಐತಿ, ಏನೂ ಬದಲಾವಣೆ ಇಲ್ಲ. ಎಕ್ಸ್ ಸ್ಕ್ವೇರ್ ಬರೀರಿ ಹೆಂಗಿದ್ದಂಗ. ಎ ಪ್ಲಸ್ ಬಿ ಅಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಬರೀ. ಎ 12 ಐತಿ, ಬಿ ಎಷ್ಟೈತಿ ನೋಡ್ರಿ, ಮೈನಸ್ 7 ಅದ. 12 ಪ್ಲಸ್ ಇಂಟು ಮೈನಸ್ ಮೈನಸ್ ಅದ 7. ಡೈರೆಕ್ಟ್ ಹೊರಗಡೆ ಎಕ್ಸ್ ಇಡ್ರಿ, ಪ್ಲಸ್ ಎ ಬಿ ಅಂದ್ರೆ 12 ಮತ್ತು ಮೈನಸ್ 7ನ ಗುಣಾಕಾರ ಮಾಡಬೇಕು. ಈಗ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಬರೆಯೋಣ ಹೆಂಗಿದ್ದಂಗ. 12ರಾಗ 7 ಹೋದ್ರೆ, 12ರಾಗ 7 ಹೋದ್ರೆ ನಿಮ್ಗೆ ಉಳಿತು ಎಷ್ಟರಪ್ಪ, 5 ಉಳಿತಲ್ಲ. ಆಮೇಲೆ ಎಕ್ಸ್ ಎಕ್ಸ್ ಇಡ್ರಿ, ಪ್ಲಸ್ ಇಂಟು ಮೈನಸ್ ಮೈನಸ್ 12 ಏಳೆ 84ಲ್ಲ, 7 ಎರಡ್ಲೆ 14, ಒಂದು ಕೈಲ. ಆಮೇಲೆ ಏಳೊಂದು ಏಳು ಒಂದು ಎಂಟು, 84, 84. X square plus 5x minus 84. ಇದು ಏನು ಈ ಕಪ್ಪು ಹಲಗೆಯ ವಿಸ್ತೀರ್ಣ ಆಗ್ತದೆ. ಬೇಕಂದ್ರೆ ಇದು ವಿಸ್ತೀರ್ಣ ಇರೋದ್ರಿಂದ ಬ್ರಕೆಟ್ ಹಾಕ್ರಿ, ಚದರ್ಮಾನಗಳು ಅಂತ ಬರೀರಿ. ಚದರ್ಮಾನಗಳು ಎಲ್ಲ ಬರಿಲಾರದ ಹಾಗೆ ಬಿಟ್ಟರು ಕೂಡ ನಿಮ್ಮ ಉತ್ತರವನ್ನು ಪರಿಗಣಿಸಲಾಗ್ತದ, ಸರಿ ಅಂತ ಪರಿಗಣಿಸ್ತೀವಿ. ಮುಂದಿನ ಒಂದು ಪ್ರಶ್ನೆ 58ನೇ ಪ್ರಶ್ನೆ ಏನದ ನೋಡಿ. ಈ ಕೆಳಗಿನವುಗಳನ್ನು ಬಹಳ ಸರಳ ಇದೆ. ರೇಖಾತ್ಮಕ, ವರ್ಗ ಮತ್ತು ಘನ ಬಹುಪದೋಕ್ತಿಗಳಾಗಿ ವಿಂಗಡಿಸಬೇಕಾಗಿದೆ. ಒಂದು ಕಡೆ ರೇಖಾತ್ಮಕದ ಗುಂಪು ಮಾಡ್ಕೊಳ್ಳೋಣ, ರೇಖಾತ್ಮಕ ಬಹುಪದೋಕ್ತಿ, ಇನ್ನೊಂದು ಕಡೆ ವರ್ಗ ಬಹುಪದೋಕ್ತಿ, ಆಮೇಲೆ ಇನ್ನೊಂದು ಕಡೆ ಘನ ಬಹುಪದೋಕ್ತಿ. ಈ ರೀತಿ ನಾವು ವಿಂಗಡಣೆಯನ್ನು ಮಾಡ್ಕೊಳ್ಳೋಣ. ರೇಖಾತ್ಮಕ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿ, ಘನ ಬಹುಪದೋಕ್ತಿ. ರೇಖಾತ್ಮಕ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಇದೆ ಮೊದಲೇದು, ಮಹತ್ತಮ ಘಾತ 2 ಇರೋದ್ರಿಂದ ಇದು ನಮಗೆ ವರ್ಗ ಬಹುಪದೋಕ್ತಿ ಆಗ್ತದೆ. ಎಕ್ಸ್ ಮೈನಸ್ ಎಕ್ಸ್ ಕ್ಯೂಬ್ ಮಹತ್ತಮ ಘಾತ 3 ಇದೆ, ಹೀಗಾಗಿ ಘನ ಬಹುಪದೋಕ್ತಿ ಆಗ್ತಾ ಇದು. ಎಕ್ಸ್ ಮೈನಸ್ ಎಕ್ಸ್ ಕ್ಯೂಬ್ ಇಲ್ಲಿ ಬರ್ತದೆ. ಆಮೇಲೆ y square plus y plus 4, ಚರಾಕ್ಷರ ವಾಯದ ಮಹತ್ತಮ ಘಾತ 2 ಇದೆ, ಹಾಗಾಗಿ ವರ್ಗ ಆಗ್ತದೆ. Y square plus y plus 4 ಆಗ್ತದೆ.
1 ಪ್ಲಸ್ ಎಕ್ಸ್, ಎಕ್ಸ್ ಚರಾಕ್ಷರ ಅದರ ಅತಿ ಹೆಚ್ಚಿನ ಘಾತ ಒಂದಿದೆ, ಹೀಗಾಗಿ ಇದು ರೇಖಾತ್ಮಕ ಆಗ್ತದೆ. 1 ಪ್ಲಸ್ ಎಕ್ಸ್ ಇಲ್ಲಿ ಬರ್ಕೊಳ್ಳೋಣ. ಇನ್ನು ಉಳಿತ ಯಾವುದು? 3t, T ಚರಾಕ್ಷರ ಮಹತ್ತಮ ಘಾತ 1, ಹಾಗಾಗಿ ಏನಾಗ್ತದೆ ಅದು ರೇಖಾತ್ಮಕ ಸಮೀಕರಣ, ಸಾರಿ not ಸಮೀಕರಣ, ಬಹುಪದೋಕ್ತಿ ಆಗ್ತದೆ. ಆರ್ ಚರಾಕ್ಷರದ ನೆಕ್ಸ್ಟ್ ಸ್ಕ್ವೇರ್ ಇದೆ, ವರ್ಗ ಇದೆ, ಹಾಗಾಗಿ ಅದು ವರ್ಗ ಬಹುಪದೋಕ್ತಿ ಆಗ್ತದೆ. 7 ಎಕ್ಸ್ ಕ್ಯೂಬ್ ಇದೆ, ಮಹತ್ತಮ ಘಾತ 3 ಇದೆ, ಹೀಗಾಗಿ 7 ಎಕ್ಸ್ ಕ್ಯೂಬ್ ಇದ್ದದ್ದು ಘನ ಬಹುಪದೋಕ್ತಿ ಆಗ್ತದೆ. ಬಹಳ ಬಹಳ ಸುಲಭವಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಜಸ್ಟ್ ನಿಮ್ಮ ಕೋರ್ ಲೆವೆಲ್ ಮ್ಯಾಲಿನ ಮ್ಯಾಲಿನ ನಾಲೆಜ್ ಅಷ್ಟೆ, ಇದರೊಳಗೆ ಏನು ಅಂಥ ದೊಡ್ಡ ಕಷ್ಟ ಇಲ್ಲ, ಕಠಿಣ ಇಲ್ಲ. ಈಸಿಲಿ ಇದನ್ನೇನು ಮಾಡ್ತೀರಿ ನೀವು ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಮುಂದಿನ ಒಂದು ಪ್ರಶ್ನೆ ಏನಿದೆ ನೋಡಿ, x plus y plus z is equal to 0 ಆದಾಗ x cube plus y cube plus z cube is equal to 3xyz ಅಂತ ಸಾಧಿಸಬೇಕಾಗಿದೆ. X plus y plus z is equal to 0 ತಗೊಳ್ಳೋಣ, ಹೌದಾ? ಈಗ ಏನು ಮಾಡ್ರಿ, x plus y equal to minus z ಅಂತ ಹಾಕ್ಕೊಡ್ರಿ. ಇದಕ್ಕೆ ಸಮೀಕರಣ ಒಂದನ್ನು ಮುಂದೆ ಬಳಕೆ ಆಗ್ತದೆ. ಈಗ ಎರಡೂ ಕಡೆ ನಾ ಏನು ಮಾಡ್ತೀನಿ ಅಂದ್ರೆ, ಎರಡೂ ಕಡೆಗೆ ಘನ ಮಾಡಲಾಗಿ, ಎರಡೂ ಕಡೆ ಏನು ಮಾಡೋಣ ಅಂದ್ರೆ ಕ್ಯೂಬ್ ಮಾಡ್ಕೊಳ್ಳೋಣ. ನೀವು ಘನ ಮಾಡ್ಕೊಂಡ್ರಿ ಅಂತಂದ್ರೆ ಅವಾಗ ಇದು ಏನಾಗ್ತದೆ ನೋಡ್ರಿ, ಎಕ್ಸ್ ಪ್ಲಸ್ ವೈನ ಘಾತ ಎಷ್ಟು ಬರೀಬೇಕು? ಎಕ್ಸ್ ಪ್ಲಸ್ ವೈನ ಘಾತ 3 ಮೈನಸ್ ಜೆಡ್ ಇದೆ, ಮೈನಸ್ ಜೆಡ್ನ ಘಾತ ಎಷ್ಟು ಬರೀಬೇಕು? 3 ಬರೀಬೇಕು. ನಾವೆರಡೂ ಕಡೆ ಘನ ಮಾಡ್ತಾ ಇದೀವಿ. ಈಗ ಇದನ್ನು ವಿಸ್ತಾರ ಮಾಡ್ರಿ, x cube plus y cube a cube plus b cube plus 3ab ಅಂದ್ರೆ 3xy into bracket x plus y ಸೂತ್ರ, ಎಕ್ಸ್ ಪ್ಲಸ್ ವೈ ಸೂತ್ರ equal to minus z cube ಐತ್ಲಾ, ಅದನ್ನ ಹಂಗೆ ಬರೀರಿ. ಜೆಡ್ ಕ್ಯೂಬ್ ಮೈನಸ್ನ ಘಾತ 3, ಬೆಸ ಸಂಖ್ಯೆ ಇರೋದ್ರಿಂದ ಈ ಮೈನಸ್ ಚಿಹ್ನೆ ಉಳಿತದ, ಜೆಡ್ ಕ್ಯೂಬ್ ಹೆಂಗಿದ್ದಂಗೆ ಬರ್ಕೊಂಬಿಡ್ರಿ. ಈ ಒಂದು ಸಣ್ಣ ಬದಲಾವಣೆಯಲ್ಲಿ x cube plus y cube ಬರೆಯೋಣ, ಪ್ಲಸ್ 3xy ಆಮೇಲೆ ಎಕ್ಸ್ ಪ್ಲಸ್ ವೈ ಅಂದರೆ ಇಲ್ಲಿ ಒಂದನೇ ಸಮೀಕರಣದಾಗ ಐತ್ಲ ಮೈನಸ್ ಝೆಡ್, ಆ ಬೆಲೆ ಹಾಕ್ರಿ ಇಲ್ಲಿ, equal to minus z cube ಆಗ್ತದೆ. ಈಗೇನು ಮಾಡ್ರಿ, x cube plus y cube minus 3xyz ಆಯ್ತಿದು, plus into minus minus ಆಗ್ತದೆ, ಈಕ್ವಲ್ ಟು ಏನು ಬರೀತೀರಿ, ಮೈನಸ್ ಝೆಡ್ ಕ್ಯೂಬ್ ಇದೆ. ಈಗ ನೆಕ್ಸ್ಟ್ ಸ್ಟೆಪ್ನಾಗ ಏನು ಮಾಡ್ರಿ, ಆ ಮೈನಸ್ ಝೆಡ್ ಕ್ಯೂಬ್ ಈ ಕಡೆ ತೊಗೊಂಡ್ ಬರ್ರಿ, ಮೈನಸ್ 3xyz ಆ ಕಡೆ ಒಯ್ರಿ. ಮೈನಸ್ 3xyz ಬಲಭಾಗದಾಗ ಒಯ್ಯೋದ್ರಿಂದ ಪ್ಲಸ್ ಆಗ್ತದೆ, ಮೈನಸ್ ಝೆಡ್ ಕ್ಯೂಬ್ ಎಡಕ್ಕೆ ತರೋದ್ರಿಂದ ಅದು ಪ್ಲಸ್ ಆಗ್ತದೆ. ಹಿಂಗಾಗಿ ಫೈನಲ್ ಉತ್ತರ ನಮಗೆ ಆದ್ದರಿಂದ x cube plus y cube plus z cube, ಅದು ಈ ಕಡೆ ಬಂತು ಲಕ್ಷ ಕೊಡಬೇಕು, ಈಕ್ವಲ್ ಟು ಈ ಮೈನಸ್ 3xyz ಆ ಕಡೆ ಒಯ್ತಾ ಇದ್ದೀನಿ, ಪ್ಲಸ್ 3xyz ಆಗ್ತದೆ. ಇಷ್ಟೇ ಇದಕ್ಕೆ ಉತ್ತರ, ಇದಕ್ಕಿಂತ ಹೆಚ್ಚಿಗೇನು ಬೇಕಾಗಿಲ್ಲ. ಮುಂದಿನ ಒಂದು ಪ್ರಶ್ನೆ ಗಮನಿಸಿ, ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಇದನ್ನು ಅಪವರ್ತಿಸಬೇಕಾಗಿದೆ. ಸರಿ, 8x cube ಇದೆ, 8x cube ಬರೆಯೋಣ. ಆಮೇಲೆ 27y cube ಇದೆ, 27y cube ಬರೆಯೋಣ. 36x square Y ಇದೆ, ಎಕ್ಸ್ ಸ್ಕ್ವೇರ್ ವೈ ಬರೆಯೋಣ. ಆಮೇಲೆ 54xy square ಇದೆ, xy square ಬರೆಯೋಣ. ಹೌದಾ? ಇದು ಕೊಟ್ಟಿರ್ತಕ್ಕಂತಹ ಏನಿದು ಒಂದು ಬೀಜೋಕ್ತಿ ಅಥವಾ ಎಕ್ಸ್ಪ್ರೆಷನ್.
ಇದನ್ನು ನಾವು ಸೂಕ್ತವಾಗಿರ್ತಕ್ಕಂಥ ನಿತ್ಯ ಸಮೀಕರಣ ಉಪಯೋಗಿಸಿ ಅಪವರ್ತಿಸಬೇಕಾಗೈತಿ. ಅದಕ್ಕೇನು ಮಾಡ್ತೀನಿ ನಾನು, ಇದನ್ನು 2x ನ ಘಾತ 3 ಬರಿತೀನಿ. ಯಾಕಂದರೆ 2ರ ಘನ 8, 27 y cube ಐತಲ್ಲ, ಅದನ್ನ ಹೆಂಗೆ ಬರಿತೀನಿ ಅಂದ್ರೆ 3y ಅದರ ಘಾತ ಎಷ್ಟು ಬರಿತೀನಿ, 3 ಬರಿತೀನಿ. ಈಗ ನೋಡ್ರಿ, ನಾನು ಏನು ವಿಚಾರ ಮಾಡತ್ತೀನಿ ಅಂದ್ರೆ x cube plus y cube is equal to x plus y into ಇಲ್ಲ x plus y raise to 3. ಹಾಂ, x plus y raise to 3 ಸೂತ್ರ ಐತೆ ನೋಡ್ರಿ, ಸ್ವಲ್ಪ ಸ್ಮರಿಸ್ಕೊಡ್ರಿ ಇದನ್ನ. ಎಕ್ಸ್ ಪ್ಲಸ್ ವೈ ನ ಘಾತ 3 is equal to x cube plus y cube plus 3xy into bracket x plus y into bracket x plus y. ಈ ರೂಪದಲ್ಲಿ ಇದನ್ನ ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಪಡ್ರಿ. ಆಮೇಲೆ ಇದು x plus y raise to 3 ಇಡ್ಲಿಕ್ಕೆ ಬರ್ತದೆ ನಮಗೆ. ನೋಡ್ರಿ, 3xy ನಮ್ಮ ರೂಲ್ ಒಳಗೈತೆ. ಅದಕ್ಕೆ ನಾ ಏನು ಮಾಡ್ತೀನಿ, 3 ತೊಗೊಳ್ತೀನಿ, ಎಕ್ಸ್ ಅಂದ್ರೆ 2x ಹಿಡ್ಕೋತೀನಿ, ವಾಯ್ ಅಂದ್ರೆ 3y ತೊಗೋತೀನಿ. ಆಮೇಲೆ ಎಷ್ಟಾಗ್ತದೆ ನೋಡ್ರಿ, 2 ಮೂರ್ಲೆ 3 ಎರಡ್ಲೆ 6, 6 ಮೂರ್ಲೆ 18, ಅಂದ್ರೆ 18 xy direct ಇಟ್ಕೋಬೇಕು ನೀವು ಇದನ್ನ. ನಾನು ಅಲ್ಲಿ ಹಂಗೆ ಲಿಂಕ್ ಬರದೆ ನಿಮ್ಗೆ 18 xy ಬರ್ಕೋಬೇಕು, ತಲೆ ಓಡಿಸ್ಬೇಕು ಒಂದಿಟ. ನೋಡ್ರಿ, ಒಂದು ಸ್ವಲ್ಪ ನೋಡ್ರಿ, 3xy ಇಲ್ಲಿ ನೋಡ್ರಿ, ಇದನ್ನ ಎಕ್ಸ್ ತಗೋಬೇಕು, 2x ಐತಲ್ಲ, ಆ 2x ಅನ್ನ ಎಕ್ಸ್ ಅಂತ ತಿಳ್ಕೊಬೇಕು, 3y ಅನ್ನ ವಾಯ್ ಅಂತ ತಿಳ್ಕೊಬೇಕು. ತಿಳ್ಕೊಂಡ ಇಲ್ಲಿ ಏನು ಮಾಡ್ಕೋಬೇಕಂದ್ರೆ ನಾವು 3 into x into y, x 2x ಐತಿ, ಇದು 3y ಐತಿ. ಈ 3 2 6, 6 3 18, 18 xy. ಈ 18 xy ಹೊರಗೆ ತಗೋಬೇಕಿದ್ರೆ ಹೆಂಗೆ ನೋಡಿ, 18 xy ತೆಗೆದ್ನಂದ್ರೆ ಉಳಿತು ಎಷ್ಟೀಗ, 18 2 36, 1 x ಉಳಿತು. ಎಕ್ಸ್ ಸ್ಕ್ವೇರ್ ವೈ ಐತಿ, 1 x ಹೊರಗೆ ಬಂತು, ಈಗಾಗಲೇ 1 x ಉಳಿತು, y ಹೊರಗೆ ಬಂದೈತಿ. 18 ಮೂರ್ಲೆ 54, 1 ಎಕ್ಸ ಮತ್ತು ವಾಯ್ ಬಿಡ್ರಿ, 1 ಎಕ್ಸ 1 ವಾಯ್ ಬಿಟ್ರೆ ಇನ್ನು ಉಳಿತು ಎಷ್ಟ, ವಾಯ್ ಉಳಿತು, 3y ಉಳಿತು. ನೋಡ್ರಿ, ಈಗ 2x raise to 3 ಇರಲಿ, ಇದು ಪ್ಲಸ್ 3y raise to 3 ಇರಲಿ. 18 xy ಬದಲಿ 3 into 2x into 3y, 3 into 2x into 3y ಬರೀರಿ, ಬ್ರಾಕೆಟ್ 2x plus 3y ಬರೀರಿ. ಈಗ ನೋಡ್ರಿ, ಎಕ್ಸಾಕ್ಟ್ಲಿ ಯಾವ ರೂಪಕ್ಕೆ ಬಂತಿದ, ಈ ರೂಪಕ್ಕೆ ಬಂತು. ಇಲ್ಲಿ ಕೆಳಗಡೆ ಬರೆದ ಬಿಡ್ತೀನಿ ನೋಡಿ, ಇದು ಎಕ್ಸ್ ಕ್ಯೂಬ್ ಪ್ಲಸ್ ಇದು y cube plus 3 ಇಲ್ಲಿ ಏನು ಎಕ್ಸ್ ಬೆಲೆ ಐತಲ್ಲ 2x, ಅದ ಇಲ್ಲಿ ರಿಪೀಟ್ ಐತಿ. ನೆಕ್ಸ್ಟ್ ಅದ ವೈ ಐತಲ್ಲ ಇಲ್ಲಿ, ವಾಯ್ನ ಜಾಗದಾಗ ಅದ ರಿಪೀಟ್ ಐತಿ, into bracket x plus y, 2x plus 3y ಅಂದ್ರೆ ಅದು ಎಕ್ಸ್ ಪ್ಲಸ್ ವೈ ಅಂತ ತಿಳ್ಕೊಬೇಕು. ಹಿಂಗಾಗಿ ನೋಡಿ ಈ ಪ್ರಕಾರ ಇರೋದ್ರಿಂದ ಇದಕ್ಕೆ ಈಕ್ವಲ್ ಟು ಚಿಹ್ನೆ ಹಾಕಿಲ್ಲ, ಸೂತ್ರನೂ ಬರಿತೀನಿ, ಅಪ್ಲೈಯು ಮಾಡ್ತೀನಿ. ಸರಿಯಾಗಿ ಲಕ್ಷ ಕೊಟ್ಟು ನೋಡ್ರಿ, ಸ್ವಲ್ಪ ಟ್ರಿಕ್ಕಿ ಇದೆ ಪ್ರಶ್ನೆ, ಗಮನಿಸ್ಬೇಕೆಲ್ಲರೂ. ಈಗ ನೋಡ್ರಿ ನಮ್ಗೆ ಏನು ಸೂತ್ರ ಬಂತು, ಇದು x cube plus y cube plus 3xy into bracket x plus y ಅಂದ್ರ ನೋಡ್ರಿ ಸರಿಯಾಗಿ ಮತ್ತೊಂದ್ಸಲ ಅದನ್ನ ಅದ ಕಲರ್ ಪೆನ್ ಹಾಕಿ ಅದನ್ನ ಬರಿತೀನಿ ಒಂದಿಟ ನೋಡ್ರಿ. ಈಕ್ವಲ್ ಟು ಏನೈತೆ ನಮ್ಗೆ x cube plus y cube ಅಂತ ಐತಿ. ಲಾಸ್ಟ್ ಸ್ಟೆಪ್ ಒಂದ ಸ್ಟೆಪ್ ಅರ್ಥ ಮಾಡ್ಕೊಳ್ಳೋದು. Sorry, x cube plus y cube ಅಲ್ಲ, ಈಗ ತಾನೇ ಬರ್ದಿದ್ನಲ್ಲ ನಿಮ್ಗೆ ಎಕ್ಸ್ ಪ್ಲಸ್ ವೈನ ಘಾತ 3 ಇದೆ. ಇದಂದ್ರೆ ಏನು, ಎಕ್ಸ್ ಪ್ಲಸ್ ವೈನ ಘಾತ 3 ಇದು. ಇಲ್ಲಿ ನೋಡಿ, ಎಕ್ಸ್ ಪ್ಲಸ್ ವೈನ ಘಾತ 3 ಅಂದ್ರೆ x cube plus y cube plus 3xy into bracket x plus y. ಈಗ ಹಿಂಗೆ ಬಲಗೈತ್ಲ ಆ ಭಾಗ ಹಿಂಗೆ ಕನ್ವರ್ಟ್ ಮಾಡ್ಬೇಕು ನೀವು. ಅಂದ್ರೆ ಎಕ್ಸ್ ಪ್ಲಸ್ ವೈನ ಘಾತ 3 ಪರಿವರ್ತನೆ ಮಾಡಬೇಕು. ಅಂದ್ರೆ ಎಕ್ಸ್ ಜಾಗದಾಗ ಎಷ್ಟೈತಿ, 2x ಐತಿ. ವೈ ಜಾಗದಾಗ ಎಷ್ಟೈತಿ, 3y ಐತಿ. 3y ಇಡ್ರಿ, ಘಾತ ಎಷ್ಟು ಬರೀತೀರಿ, 3 ಬರೀತೀರಿ. ಇಲ್ಲಿಗೆ ಅಪವರ್ತಿಸ್ತಕ್ಕಂಥ ಕೆಲಸ ಪೂರ್ಣ ಆಯಿತು. ಸರಿ, ಇವಾಗ ಮತ್ತೊಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ 61ನೇ ಪ್ರಶ್ನೆ. ಒಂದು ಆಯತ ಘನ ಇದೆ, ಅದರ ತೊಟ್ಟಿಯ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಕೊಟ್ಟಿದ್ದಾರೆ. ಉದ್ದ ಎಲ್ is equal to ಎಷ್ಟು, ಎಕ್ಸ್ ಪ್ಲಸ್ 10 ಇದೆ. ಅಗಲ ಬಿ is equal to ಎಷ್ಟಿದೆ, ಎಕ್ಸ್ ಪ್ಲಸ್ 4 ಇದೆ. ಆಮೇಲೆ ಎತ್ತರ ಎಚ್ is equal to ಎಷ್ಟಿದೆ, ಎಕ್ಸ್ ಮೈನಸ್ 6 ಇದೆ. H is equal to x minus 6. ಆದರೆ ಈ ತೊಟ್ಟಿಯ ಘನಫಲವನ್ನು ಕಂಡುಹಿಡಿಯಿರಿ. ಈಗ ನೋಡಿ, ತೊಟ್ಟಿಯ ಘನಫಲ ಅಂದರೆ ನಾವೇನು ಮಾಡಬೇಕು, ವಿ ಅದು ಆ್ಯಕ್ಚುಲಿ ಘನಫಲ ಇಕ್ಕೊಟ್ಟು ನೇರವಾಗಿ ಇಡ್ರಿ, L into B into H ಈ ಸೂತ್ರ ಹಾಕಬೇಕು. ಎಲ್ ಬೆಲೆ ಎಷ್ಟಿದೆ, ಎಕ್ಸ್ ಪ್ಲಸ್ 10 ಇದೆ. ಆಮೇಲೆ ಬಿ ಬೆಲೆ ಎಷ್ಟಿದೆ, ಎಕ್ಸ್ ಪ್ಲಸ್ 10 ಇದೆ. ಸಾರಿ ಎಕ್ಸ್ ಪ್ಲಸ್ 10 ಅಲ್ಲ, ಎಷ್ಟಿದೆ ನೋಡ್ರಿ, ಎಕ್ಸ್ ಪ್ಲಸ್ 4 ಇದೆ. ಎಕ್ಸ್ ಪ್ಲಸ್ 4 ಇದೆ, ಎಕ್ಸ್ ಪ್ಲಸ್ 4 ಹಾಕೊಳ್ಳೋಣ. ಇನ್ನೊಂದು ಏನಿದೆ, ಎಕ್ಸ್ ಮೈನಸ್ 6 ಇದೆ. ಈ ಮೂರನ್ನು ಗುಣಾಕಾರ ಮಾಡಿದ್ರೆ ನಿಮಗೆ ಉತ್ತರ ಬಂದೇ ಬರ್ತದೆ. ಇಲ್ಲಿ ನೀವು ಇದನ್ನು ಗುಣಾಕಾರ ಮಾಡೋದಕ್ಕೆ ಒಂದು ಸೂತ್ರವನ್ನು ಅನುಸರಿಸ್ಕೋಬೇಕು. ಯಾವ ಸೂತ್ರ ಅಂತ ಬರಿತೀನಿ ನೋಡ್ರಿ, ಇಲ್ಲಿ ಮೇಲೆ ಬರಿತೀನಿ. ಯಾವುದಂದ್ರೆ x plus a into x plus b into x plus c is equal to x cube plus a plus b plus c x cube plus ಏನಪ್ಪ ಅದು ಸೂತ್ರ ಅಂತಂದರೆ x cube plus a plus b plus c into x square a plus b plus c. ಎಲ್ಲಿ ಹೋಯ್ತದು, A plus B plus C into x square, A plus B plus C into x square plus AB plus BC plus CA into x plus ABC. ಈ ಒಂದು ಸೂತ್ರವನ್ನು ಹಾಕಬೇಕಾಗಿದೆ. ಸರಿಯಾಗೈತಿ ಇಲ್ಲಿ ನೋಡ್ಕೋರಿ ಅಂತ ಮತ್ತೊಂದ್ಸಲ. ಸ್ವಲ್ಪ ಲೆಂಗ್ದಿ ಐತಿದು, ರೂಢಿ ಇರಂಗಿಲ್ಲ, ಹೆಚ್ಚು ಬಳಕೆ ಆಗಿರಂಗಿಲ್ಲಲ್ಲ. ಸರಿ ಸರಿ ಇದೆ. ಇದನ್ನು ಅಪ್ಲೈ ಮಾಡಿ ಇಲ್ಲಿ ಗುಣಾಕಾರ ಮಾಡಿ ಇಟ್ರಿ ಅಂದರೆ ಕೆಲಸ ಮುಗಿದು ಹೋತು. ನೋಡ್ರಿ, ಈಕ್ವಲ್ ಟು ಇಲ್ಲಿ ಸ್ವಲ್ಪ ದೊಡ್ಡದಾಗ್ತದೆ, ಈ ಕಡೆ ತಗೋತೀನಿ ನೋಡ್ರಿ. Equal to x cube x cube ಬರೆಯೋಣ, plus A plus B plus C. A ಅಂದರೆ ಎಷ್ಟಿದೆ? 10 ಇದೆ. ಬಿ ಅಂದರೆ ಎಷ್ಟಿದೆ? 4 ಇದೆ. ಸಿ ಅಂದರೆ ಎಷ್ಟಿದೆ? -6 ಇದೆ. A plus B plus C into x square, x square ಬರೆಯೋಣ, ಪ್ಲಸ್ ಎ ಬಿ 10 ಗುಂಡ್ಲೆ 4, 10 ಗುಂಡ್ಲೆ 4, ಇಲ್ಲಿ ಇನ್ನೊಂದು ಬ್ರ್ಯಾಕೆಟ್ ಹಾಕ್ತೀನಿ ಹಿಂಗೆ. ಬಿ ಸಿ 4 ಬ್ರ್ಯಾಕೆಟ್ -6, ಅದು -6 ಅಂತ ತಿಳ್ಕೊಬೇಕು. ಆಮೇಲೆ ಸಿ ಎ -6 10, -6 ಗುಂಡ್ಲೆ 10, ಬ್ರ್ಯಾಕೆಟ್ ಹಾಕಿ ಹೊರಗಡೆ ಏನು ಬರೀರಿ? ಎಕ್ಸ್ ಬರೀರಿ. ಪ್ಲಸ್ ಎ ಬಿ ಸಿ 10 4 -6, 10 ಗುಂಡ್ಲೆ 4 ಇಂಟು -6. ಇದನ್ನು ಸುಲಭೀಕರಿಸಿಟ್ರೆ ನಿಮ್ಮ ಉತ್ತರ ಸಿಗತ್ತೆ. ಎಕ್ಸ್ ಕ್ಯೂಬ್ ಎಕ್ಸ್ ಕ್ಯೂಬ್ ಬರೆಯೋಣ. 10 4 10 ಮೈನಸ್ 6, 4 ಪ್ಲಸ್ 4 ಅಂದರೆ 8, 8 ಎಕ್ಸ್ ಸ್ಕ್ವೇರ್ ಆಯಿತು. ಆಮೇಲೆ ಪ್ಲಸ್ ಎಷ್ಟು ಬರೆಯೋಣ? 10 ಗುಂಡ್ಲೆ 4 40, ಮೈನಸ್ 6 ನಾಲ್ಕಲೆ 24, ಮೈನಸ್ 10 ಆರ್ಲೆ 60 ಗುಂಡ್ಲೆ ಎಕ್ಸ್. ಈಗ ನೋಡ್ರಿ ಮುಂದೆ ಏನಾಗ್ತದೆ? ಪ್ಲಸ್ ಇಂಟು ಮೈನಸ್ ಇದು ಮೈನಸ್ ಆಗ್ತದೆ. 6 ನಾಲ್ಕಲೆ 24, 24 ಹತ್ತಲೆ 240, ಮೈನಸ್ 240 ಬರೀ. ಸರಿ, ಇವಾಗ ಏನಾಗ್ತದೆ? X cube plus 8 x square, ಕೊನೆ ಹಂತ 60 24 ಮೈನಸ್ 84, ಮೈನಸ್ 84ರೊಳಗೆ ಎಷ್ಟು ಕಳಿಬೇಕು? 40 ಕಳಿಬೇಕು. ಅಂದರೆ ಎಷ್ಟು ಬಂತಿದು? -44 ಬರ್ತದೆ. ದೊಡ್ಡ ಅಂಕೆ ಚಿಹ್ನೆ ಇಡಬೇಕಲ್ಲ. -44 minus 44 minus 44 into plus, ಅದು ಮೈನಸ್ ಒಟ್ಟಾರೆ ಎಕ್ಸ್ ಮೈನಸ್ 240 ಆಗ್ತದೆ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಹಾಗಾಗಿ ಘನಫಲ ಎಷ್ಟು? X cube plus 8 x square minus 44 x minus 240 ಆಗ್ತದೆ.